ಜನಪ್ರಿಯ ಸಂಸದರಾದ ಡಿ.ಕೆ. ಸುರೇಶ್ ಅವರು ಮಾಡಿರುವಂಥ ಕೆಲಸ ಕಾರ್ಯಗಳು, ನರೇಗಾ ಕೆಲಸಗಳು, ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ಸರ್ಕಾರದ ಸವಲತ್ತುಗಳನ್ನ ಪ್ರತಿ ಮನೆ ಮನೆಗೂ ಕಾರ್ಯಕರ್ತರಿರ್ಬೋದು, ಲೀಡ್ರುಗಳಿರ್ಬೋದು, ಎಲ್ಲ ತಲುಪಿಸಿದ್ದಾರೆ. ಐದು ಗ್ಯಾರಂಟಿಗಳು ಜನರಿಗೆ ತಲುಪಿದೆ. ಹಾಗಾಗಿ ಎಲ್ಲ ಜನ ಖುಷಿಯಾಗಿದ್ದಾರೆ. ಡಿ.ಕೆ. ಶಿವಕುಮಾರ್ ಸಾಹೇಬರು ಮಾಡಿರುವಂಥ ಒಳ್ಳೆಯ ಕೆಲಸಗಳು, ರೈತರುಗಳಿಗೆ ಟ್ರಾನ್ಸ್ಫಾರ್ಮ್ ಪೆಟ್ಟಿ ಇರ್ಬೋದು, ಕೃಷಿ ಹೊಂಡ ಇರ್ಬೋದು, ಆಮೇಲೆ ಇದು ಚೆಕ್ ಡ್ಯಾಮ್ಗಳಿರ್ಬೋದು. ಆಮೇಲೆ ಕೊರೋನಾದಲ್ಲಿ ಪ್ರತಿಯೊಂದು ಮನೆಗೂ MP ಅವರು ಕಾರ್ಯಕರ್ತರ ಕಡೆಯಿಂದ ಹಣ್ಣು, ತರಕಾರಿ, ಫುಡ್ ಕಿಟ್ಟು ಪ್ರತಿಯೊಂದನ್ನು ಮನೆ ಮನೆಗೆ ತಲುಪಿಸಿದ್ದಾರೆ. ಅವ್ರು ಮಾಡಿರುವಂಥ ಕೆಲಸನ ಜನ ಇವತ್ತು ನೆನೆಸ್ಕೊತಿದ್ದಾರೆ. ನಾವು ಪಾರ್ಟಿ ಪರವಾಗಿ ಹೋಗಿ ಓಟ್ ಕೇಳಿದಾಗ MP ಅವ್ರಿಗೆ, ನೀವು ಯಾಕೆ ಬರ್ತೀರಾ, ಅವ್ರು ಮಾಡಿರೋ ನಮಗೆ ಸಹಾಯ ನಮಗೆಲ್ಲರಿಗೂ ಗೊತ್ತಿದೆ, ನೀವೇನು ಕೇಳುವಂಗೆಲ್ಲ ಹೋಗಿ ನಾವು ಓಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದಷ್ಟು ನಮ್ಮ ಇಲ್ಲಿ 95 ಭಾಗ ಓಟು ಕಾಂಗ್ರೆಸ್ ಪರವಾಗಿ ಇದೆ. ಅವ್ರು ಮಾಡಿರುವಂಥ ಅಭಿವೃದ್ಧಿ ಈ ತಾಲೂಕಲ್ಲಿ ಎಲ್ಲರ ಕಣ್ಣಿಗೂ ಕಾಣ್ತಾ ಇದೆ. ಆಮೇಲೆ ಕೆರೆಗಳಿಗೆ ನೀರು ತುಂಬಿಸೋದಿರೋದು, ಪ್ರತಿಯೊಂದು ಹೇಳಕ್ಕೋದ್ರೆ ದೊಡ್ಡ ಲಿಸ್ಟೇ ಆಗುತ್ತೆ. ತುಂಬ ಎಲ್ಲರಿಗೂ ಅನುಕೂಲ ಆಗಿದೆ. ರೈತಾಪಿ ವರ್ಗದವ್ರಿಗೆ, ಕೂಲಿ ಕಾರ್ಮಿಕರಿಗೆ 5 ಗ್ಯಾರಂಟಿಗಳು, ಕರೆಂಟ್ ಇರ್ಬೋದು, 200 ಯೂನಿಟು, ಮತ್ತು 2000 ರೂಪಾಯಿ ಇರ್ಬೋದು, ಬಸ್ ಚಾರ್ಜ್ ಫ್ರೀ ಇರ್ಬೋದು. ಈ ಗುಡ್ಡು ಪ್ರದೇಶದಲ್ಲಿ ಬಡವರು ತುಂಬ ಜನ ಇರೋದ್ರಿಂದ 99 ಭಾಗ ಎಲ್ಲ ಜನರಿಗೂ ಸಹಾಯ ಆಗಿದೆ. ಕಾಂಗ್ರೆಸ್ ಪಾರ್ಟಿಗೆ ಹೆಚ್ಚಿನ ಬಹುಮತದಿಂದ ನಮ್ಮ ಬೂತ್ಗಳಿರ್ಬೋದು, ಪಂಚಾಯಿತಿ ಇರ್ಬೋದು, ಹಳ್ಳಿ ಮನಹಳ್ಳಿ ಪಂಚಾಯಿತಿ ಇರ್ಬೋದು, ಸುತ್ತಮುತ್ತ ಎಲ್ಲ ಒಟ್ಟಲ್ಲಿ ನಮ್ಮ ತಾಲೂಕಿನಲ್ಲಿ ಪ್ರತಿಯೊಂದು ಬೂತಲ್ಲೂ ಡಿ.ಕೆ. ಸುರೇಶ್ ಅವ್ರಿಗೆ ಭಾಳ ಅಂತರದಿಂದ ಲೀಡನ್ನು ನಮ್ಮ ಕ್ಷೇತ್ರದ ಜನ ಕೊಡ್ತಾರೆ. ವಂದನೆಗಳು.
ಸಂಸದರು ಅಂದರೆ ಏನು ಅಂತ ತೋರಿಸ್ಕೊಟ್ಟವ್ರು ನಮ್ಮ MP DK. Suresh ಅವರು. ಹಿಂದೆ ತೇಜಸ್ವಿನಿ ರಮೇಶ್ ಅವರು MP ಆಗಿದ್ದರು, HD. Kumaraswamy ಅವರು MP ಆಗಿದ್ದರು. ಅವತ್ತು MP ಅಂತ ಅಂದರೆ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ. MP ಅಂತ ಒಂದು ಹೆಸರಿದೆ ಅಂತ ತೋರಿಸ್ಕೊಟ್ಟವ್ರೆ ನಮ್ಮ ಸಂಸದರು ಡಿ.ಕೆ. ಸುರೇಶ್ ಅವರು. ಇಡೀ ದೇಶದಲ್ಲೇ ನಂಬರ್ 1 ಸಂಸದ ಅಂತ ಹೆಸರು ಕೂಡ ತಗೊಂಡಿದ್ದಾರೆ. ನರೇಗಾ ಅಂತ ಅಂದರೆ ಯಾರಿಗೂ ಗೊತ್ತಿರಲಿಲ್ಲ. ನರೇಗಾ ಅನ್ನೋದನ್ನ ಇಡೀ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ, ಅದರಲ್ಲೂ ಕನಕಪುರದಲ್ಲಿ ಅತಿ ಹೆಚ್ಚು ಕೆಲಸ ಮಾಡೋಕ್ಕೆ ಡಿ.ಕೆ. ಸಂಸದರು ಕಾರಣಕರ್ತರು. ಹಾಗಾಗಿ ಆಮೇಲೆ ಸ್ವಚ್ಛತೆಗಾಗಿ ಪ್ರತಿಯೊಂದು ಊರು ಅಥವಾ ಪ್ರತಿಯೊಂದು ಪಂಚಾಯತಿಗೆ ಒಂದು 4-5 ಫಿಲ್ಟ್ರು ಶುದ್ಧ ನೀರು ಘಟಕ ಮಾಡಿದ್ದಾರೆ.
ಮತ್ತು ಕರೋನಾ ಟೈಮಲ್ಲಿ ಯಾರೂ ಕುಮಾರಸ್ವಾಮಿ ಅವರಾಗಿರ್ಬೋದು, ಬೇರೆ ಯಾವುದೇ ಪಕ್ಷದವರಾಗಿರ್ಬೋದು, ಯಾರೂ ಬಂದಿಲ್ಲ. ಅವತ್ತು ಇದೇ ನಮ್ಮ MP ಅವರಾದಂಥ ಡಿ.ಕೆ. ಸುರೇಶ್ ಅವರು ಪ್ರತಿ ಮನೆಗೆ ತರಕಾರಿ ಆಗಿರ್ಬೋದು, ಅಥವಾ ದಿನಸಿ ಕಿಟ್ ಆಗಿರ್ಬೋದು, ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಟ್ಯಾಬ್ಲೆಟು, ಮಾತ್ರೆ ಈ ಥರದ್ದೆಲ್ಲ ಸಹಾಯ ಮಾಡಿದ್ದಾರೆ ಜನಕ್ಕೆ. ಅವ್ರು ಮಾಡಿರೋ ಕೆಲಸಕ್ಕೆ ಜನ ಮತ ಕೊಡಲಿ, ಬೇರೆ ಏನಕ್ಕೂ ಬೇರೆ ಏನೂ ಕೇಳ್ತಾ ಇಲ್ಲ. ಅವ್ರು ಏನು ಕೆಲಸ ಮಾಡಿದ್ದಾರೆ ಆ ಕೆಲಸಕ್ಕೆ ಅವ್ರಿಗೆ ಮತ ಕೊಡಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮ್ಮದು ಕನಕಪುರ ತಾಲೂಕು, ಹಳ್ಳಿಮನಹಳ್ಳಿ ಪಂಚಾಯತಿ, ಗಾಣಾಳ ಬೂತು, ಬೂತ್ ನಂಬರ್ 13. 13ರಲ್ಲಿ ಆದಷ್ಟು ಹೆಚ್ಚು ಮತಗಳನ್ನ ಡಿ.ಕೆ. ಸುರೇಶ್ ಅವ್ರಿಗೆ ಕೊಡ್ತೀವಿ.